Hello everyone, welcome back to my daily cooking vlog. ಇವತ್ತು ಬೆಳಗ್ಗೆ ವ್ಲಾಗ್ನ ಹನ್ನೊಂದು ಕಾಲು ಹಾಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿತೈಶ್ದು ಪ್ರದೀಪ್ದು ಎಲ್ಲ ತಿಂಡಿ ಆಗಿದೆ. ಪ್ರದೀಪ್ ತಿಂಡಿ ತಿಂದು ಆಫೀಸ್ಗೆ ಸಹ ಹೋದರು. ಹಿತೈಶ್ ತಿಂಡಿ ತಿಂದು ಸ್ವಲ್ಪ ಮೂವಿ ನೋಡ್ತಾ ಇದ್ದಾನೆ, ಕಂಟಿನ್ಯೂ ಮಾಡ್ತಾ ಇರ್ತಾನೆ ಒಂದೊಂದು ದಿನಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ನೋಡ್ಕೊಂಡು ನೋಡಿಕೊಂಡು. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಫಸ್ಟ್ ಪೂಜೆ ಎಲ್ಲ ಆದ ನಂತರನೇ ತಿಂಡಿ ತಿನ್ನೋದು. ಸೊ ಹಾಗಾಗಿ ಸ್ವಲ್ಪ ಕೆಲಸ, ಅಡುಗೆ ಮನೆ ಕೆಲಸ ಸ್ವಲ್ಪ ಇತ್ತು. ತಿಂಡಿನೂ ಸಹ ಲೇಟ್ ಆಯಿತು, ನಾನು ತಿನ್ನೋದು ಹನ್ನೊಂದುವರೆನೇ ಆಗೋಯ್ತು ಟೈಮು. ಇಲ್ಲಿ ನಾನು ತಿಂಡಿಗೆ ಬೆಳಗ್ಗೆ ಚಪಾತಿ ಹಾಗೆ ಈರುಳ್ಳಿ ಚಟ್ನಿ ಮಾಡಿದ್ದೆ, ಹಸಿಮೆಣಸಿನ್ಕಾಯಿ ಹಾಕಿ, ಅದಕ್ಕೆ ಕಾಂಬಿನೇಷನ್. ಹಾಗೆ ಹಿಂದಿನ ದಿನದ ಸ್ವಲ್ಪ ಸಾಂಬಾರು ಸಹ ಮಿಕ್ಕಿತ್ತು. ಸೊ ಸ್ವಲ್ಪನೇ ಸ್ವಲ್ಪ ಸಾಂಬಾರನ್ನು ಸಹ ಇಲ್ಲಿ ಹಾಕ್ಕೊಂಡು ತಿಂಡಿ ತಿಂತಾ ಇದ್ದೀನಿ. ತುಂಬ ಹೊಟ್ಟೆ ಹಸಿದ್ಬಿಟ್ಟಿದ್ರೆ ತಿಂಡಿ ಜಾಸ್ತಿ ಸೇರೋದೇ ಇಲ್ಲ, ಅದು ತಿನ್ನೋಣ ಇದು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ನಾವು ಹಾಕ್ಕೊಂಡಿರೋಷ್ಟನ್ನು ತಿನ್ನೋದಕ್ಕಾಗೋದಿಲ್ಲ. ನಿಮಗೂ ಹಾಗೇನಾ? ನನಗಂತೂ ಹಾಗೇನೆ, ತುಂಬ ಹೊಟ್ಟೆ ಹಸಿತ್ತ ಹನ್ನೊಂದುವರೆ ತನಕನೂ. ಒಂದು ಮೂರು ನಾಲ್ಕು ಚಪಾತಿ ತಿನ್ನೋಣ ಅಂತ ಅಂದ್ಕೊಂಡೆ, ಆದರೆ ಎರಡು ಚಪಾತಿನೂ ಸಹ ನನ್ನ ಕೈಲಿ ತಿನ್ನಲಿಕ್ಕಾಗಲಿಲ್ಲ. ನಾನು ತಿಂಡಿ ತಿಂದಾದಮೇಲೆ ಒಟ್ಟಿಗೆ ನಾನು ಟೀ ಮಾಡ್ಕೋಬೇಕಾದ್ರೆ ಹಿತೈಶ್ಗೂ ಒಂದು ಲೋಟ ಹಾಲು ಕೊಡ್ತೀನಿ. ಸೊ ಇಲ್ಲಿ ಅವನಿಗೆ ಹಾಲಿಗೆ ನಾನು ಬಾದಾಮ್ ಪೌಡರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅವನಿಗೆ ಬಾದಾಮ್ ಪೌಡರ್ ಒಂದು ಸಲ ಅಥವಾ ಹಾರ್ಲಿಕ್ಸ್ ಒಂದು ಸಲ, ಅವೆರಡೇ ನಾನು ಕೊಡೋದು. ಇಲ್ಲ ನಾರ್ಮಲ್ ಹಾಲಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕೊಟ್ಟರೆ ಅದನ್ನು ಸಹ ಕುಡ್ಕೋತಾನೆ. ಏನು ಕೊಟ್ಟರು ಹಾಲು ಏನು ಬೇಡ ಅಂತ ಅನ್ನೋದಿಲ್ಲ. ಸೊ ಅವನಿಗೆ ಹಾಲೆಲ್ಲ ಆದ ತಕ್ಷಣ ನಾನಿಲ್ಲಿ ಅದೇ ಪಾತ್ರೆಯಲ್ಲಿ ಟೀನೂ ಸಹ ಇಟ್ಕೋತಾ ಇದ್ದೀನಿ. ಏನೋ ತಿಂಡಿ ಆದ ತಕ್ಷಣ ಟೀ ಕುಡಿಲಿಲ್ಲ ಅಂದರೆ ಅದೇನೋ ಒಂಥರ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಾ ಇರುತ್ತೆ ಆ ದಿನ ಪೂರ್ತಿ ನನಗೆ. ಆಲ್ರೆಡಿ ಹನ್ನೆರಡು ಕಾಲು ಹನ್ನೆರಡುವರೆ ಆಗ್ತಾ ಬರ್ತು ಟೈಮು, ಊಟದ ಟೈಮು. ಬಟ್ ಆದ್ರೂ ತಿಂಡಿ ತಿಂದಿದ್ದೆ ಲೇಟ್ ಅಲ್ವಾ, ಒಂದು ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಾದರೂ ಟೀ ಕುಡಿಲೇಬೇಕು ನಾನು. ಸೊ ಇವತ್ತು ಟೀಗೆ ಸ್ವಲ್ಪ ಏಲಕ್ಕಿನೂ ಸಹ ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ ನಾನು. ಅಪರೂಪ ಯಾವಾಗಲೂ ಪ್ಲೇನ್ ಟೀನೇ ಕುಡಿತಾ ಇರ್ತೀನಿ. ತುಂಬ ಅಪರೂಪದಲ್ಲಿ ಅಪರೂಪ ಒಂದೊಂದು ದಿನ ಏಲಕ್ಕಿ ಟೀ ಅಥವಾ ಒಂದೊಂದು ದಿನ ಶುಂಠಿ ಟೀ. ಏನೂ ಇಲ್ಲ ಅಂದರೆ ಒಣಶುಂಠಿ ಪೌಡರ್ ಅಂತೂ ಮನೆಯಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ, ಅದನ್ನಾದರೂ ಒಂದು ಪಿಂಚ್ ಹಾಕೋಬಿಡ್ತೀನಿ ನಾನು. ಹಾಗೆಯೇ ಟೀಗೆ ಬೆಲ್ಲ ಹಾಕ್ತೀನಿ. ಸಕ್ಕರೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ಒಂದು ಫೋರ್ ಫೈವ್ ಮಂತ್ಸೇ ಆಯಿತು ಅಂತ ಅನ್ಕೋತೀನಿ. ಮೊದಲು ಒಂದು ತಿಂಗಳಿಗೆ ನಮಗೆ ದಿನಸಿ ಐಟಮ್ಸಲ್ಲಿ ಮೂರು ಕೆ ಜಿ ಸಕ್ಕರೆ ಬರಿತಾ ಇದ್ದೆ. ಇವಾಗ ಅದೇ ಮೂರು ಕೆ ಜಿ ಸಕ್ಕರೆ ಮೂರು ತಿಂಗಳು ಆದರೂ ಖಾಲಿ ಆಗಿರಲ್ಲ. ಏನಾದರೂ ಸ್ವೀಟ್ ಐಟಮ್ಸ್ ಮಾಡಿದ್ರೆ ಮಾತ್ರ ಸಕ್ಕರೆ ಡಬ್ಬ ಓಪನ್ ಮಾಡೋದು. ಅಲ್ಲಿ ತನಕ ನಾನು ಸಕ್ಕರೆ ಮುಟ್ಟುತ್ತಾನೇ ಇಲ್ಲ. ಇವಾಗ ತುಂಬ ಒಳ್ಳೆಯ ಅಭ್ಯಾಸ ಅದು, ಬೆಲ್ಲ ಯೂಸ್ ಮಾಡ್ಕೊಳ್ಳೋದು ಆರೋಗ್ಯದಲ್ಲಿ. ತುಂಬಾ ಲೇಟಾಗಿ ಹೋಗಿತ್ತಲ್ಲ, ಒಂದು ಹನ್ನೆರಡು ಗಂಟೆ ಹಾಗೆ. ಸೊ ಹಿತೇಶ್ಗೆ ಬೇಗನೆ ತಣ್ಣಗಾಗಲಿ ಹಾಲು ಅಂತ ನಾನೊಂದು ತಟ್ಟೆಗೆ ಆರ್ಸೋಕ್ಕೆ ಕೊಟ್ಟಿದ್ದೆ. ಆದ್ರೂ ಸಹ ಅವ್ನು ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಆಮೇಲೆ ಕುಡಿತೀನಿ ಅಂತ ಅಂತಿದ್ದ. ಬೈದ್ಬಿಟ್ಟು ಕೊಡು ಇವಾಗಲೇ, ಐದು ನಿಮಿಷದಲ್ಲಿ ಖಾಲಿ ಮಾಡಬೇಕು, ತುಂಬ ಆರಿಸ್ಕೊಂಡೇ ಬಂದಿದ್ದೀನಿ, ಏನು ಬಿಸಿ ಇಲ್ಲ ಅಂತ ಹೇಳಿದೆ ನಾನು. ಏನು ಅವ್ರು ಮುಟ್ಟೆ ನೋಡಿರಲ್ಲ ಮಕ್ಕಳು ಅಂತೂ ಹಾಲಿಂದು ಇದು, ಟಿ ವಿ ನೋಡೋ ಭರದಲ್ಲಿ ಅಥವಾ ಮೊಬೈಲ್ ನೋಡೋ ಭರದಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ತುಂಬ ಬಿಸಿ ಇದೆ ಅಂತ ಹೇಳ್ಬಿಡ್ತಾರೆ.
ಹಾಗೆಯೇ ಇಲ್ಲಿ ನಾನು ಟೀ ನೋಡಿ, ಇಲ್ಲಿ ಬೆಲ್ಲದ ಪೌಡರ್, ಆರ್ಗ್ಯಾನಿಕ್ ಪೌಡರ್ ಇವಾಗ ಎಲ್ಲ ಕಡೆ ಎಲ್ಲ ಸ್ಟೋರಲ್ಲೂ ಸಿಗ್ತಾ ಇದೆ ಆರ್ಗ್ಯಾನಿಕ್ ಜಾಗರಿ ಪೌಡರ್ ಅಂತ. ಅದನ್ನು ಹಾಲಿಗೆ ಡೈರೆಕ್ಟಾಗಿ ಹಾಕಿದ್ರೆ ಕೆಲವೊಮ್ಮೆ ಒಡೆದೋಗ್ಬಿಡುತ್ತೆ ಹಾಲು. ಸೊ ಹಾಗಾಗಿ ನಾವು ಈ ರೀತಿ ಹಾರ್ಲಿಕ್ಸು, ಬೂಸ್ಟು ಎಲ್ಲ ಯಾವ ರೀತಿ ಮಿಕ್ಸ್ ಮಾಡ್ತೀವಿ ನೋಡಿ, ಅದೇ ರೀತಿ ಹಾ ಲೋಟಕ್ಕೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಸಿಹಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಬಿಟ್ಟು ಅದ್ರ ಮೇಲೆ ಟೀನ ಸೋಸ್ಕೊಂಡು ಹಾ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಬೆಲ್ಲದ ಟೀ ರೆಡಿ ಆಗಿಬಿಡುತ್ತೆ. ಟೇಸ್ಟೂ ಅಷ್ಟೇ, ಈ ಆರ್ಗ್ಯಾನಿಕ್ ಬೆಲ್ಲದ ಟೀ ಆಗಲಿ, ಕಾಫಿ ಆಗಲಿ, ಹಾಲಾಗಲಿ ಎಷ್ಟು ರುಚಿ ಇರುತ್ತೆ ಅಂದರೆ ನಿಜಕ್ಕೂ. ಮೊದಲೆಲ್ಲ ಹೇಗೆ ಅನ್ನಿಸ್ತಾ ಇತ್ತು ಅಂದರೆ ಈ ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಎಲ್ಲ ಹಾಕೋರು ನಮ್ಮಮ್ಮ. ಆವಾಗ ಯಪ್ಪ ಹೆಂಗಪ್ಪ ಕುಡಿಯೋದು ಈ ಬೆಲ್ಲದ ಕಾಫಿನ ಅಂತ ಅನ್ನಿಸ್ತಿತ್ತು. ಬಟ್ ಇವಾಗ ಇನ್ನೂ ಒಂದು ಗ್ಲಾಸ್ ಕುಡಿಯೋಣ ಅಂತ ಅನಿಸುತ್ತೆ, ಅಷ್ಟೂ ಟೇಸ್ಟ್ ಇರುತ್ತೆ ಈ ಬೆಲ್ಲದ ಪೌಡರು. ನಿನ್ನೆ ಭಾನುವಾರ ಮಧ್ಯಾಹ್ನದ ಮೇಲೆ ಊರಿಗೆ ಸಹ ಹೋಗಿದ್ವಿ ಅತ್ತೆ ಮನೆಗೆ. ಅಲ್ಲಿಂದ ಸ್ವಲ್ಪ ಮಾವಿನಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ. ಊರಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ಮಾವಿನಕಾಯಿ, ತೊಗೊಂಡು ಹೋಗು ಏನಾದರೂ ಮಾಡ್ಕೊ ಅಂತ ಅಂದ್ಬಿಟ್ಟು ತಂದಿದ್ರು. ಇನ್ನು ಮಾವಿನಕಾಯಿ ಚಟ್ನಿ ಮಾಡೋಕ್ಕೆ ಅಥವಾ ಏನು ಚಿತ್ರಾನ್ನ ಮಾಡಲಿಕ್ಕೆ ಆ ರೀತಿದೆಲ್ಲ ಒಂದೇ ಒಂದು ಮಾವಿನಕಾಯಿನ ನಾನು ಉಳಿಸ್ಕೊಂಡಿದ್ದೀನಿ. ಇನ್ನಿಷ್ಟು ಮಾವಿನಕಾಯಿನ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಹಾಗೆಯೇ ಹಿಂದಿನ ವೀಡಿಯೋದಲ್ಲಿ ಉಪ್ಪಿನಕಾಯಿ ತೋರಿಸಿದ್ದೆ ನೋಡಿ, ಡ್ರೈ ಮ್ಯಾಂಗೋ ಪಿಕ್ಕಲ್ಲು. ಅದೇ ರೀತಿ ಒಣಗಿಸಿಟ್ಕೊಬಿಡೋಣ, ವೇಸ್ಟ್ ಆಗಿಬಿಡುತ್ತೆ. ಸುಮ್ಮನೆ ಹಣ್ಣಾಗ್ಬಿಟ್ರೆ ಚೆನ್ನಾಗಿರಲ್ಲ ಅದು. ಇವಾಗ ಚೆನ್ನಾಗಿದೆ ಉಪ್ಪಿನ ಉಪ್ಪಿನಕಾಯಿ ಹಾಕಲಿಕ್ಕೆ ಒಣಗಿಸಿಟ್ಕೊಂಡ್ರೆ. ಬಿಸಿಲೂ ಸಹ ಜೋರಾಗಿ ಬರ್ತಾಯಿದೆ, ಬೇಗ ಒಂದು ಮೂರು ನಾಲ್ಕು ದಿನದಲ್ಲಿ ಒಣಗೋಗ್ಬಿಡುತ್ತೆ ಇಷ್ಟೊಂದು ಮಾವಿನಕಾಯಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಸಿಕ್ಕಿದಾಗ ಈ ರೀತಿ ಒಣಗಿಸಿಟ್ಕೊಂಡ್ರೆ ನಮಗೆ ವರ್ಷ ಪೂರ್ತಿ ಉಪ್ಪಿನಕಾಯಿ ತಿನ್ಬೋದಲ್ಲ, ಮಾವಿನಕಾಯಿ ಉಪ್ಪಿನಕಾಯಿ. ಇಲ್ಲಾಂದರೆ ಸೀಸನಲ್ಲಿ ಮಾತ್ರ ಮಾವಿನಕಾಯಿ ಉಪ್ಪಿನಕಾಯಿ ಸಿಗುತ್ತೆ. ಆ ರೀತಿಯಾಗಿ ಇಲ್ಲಿ ಒಣಗಿಸಿಟ್ಕೋತಾ ಇದ್ದೀನಿ ನಾನು. ಎಷ್ಟೋ ಜನ ಕೇಳಿದರೆ ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದಾಗ ಒಣಗಿಸಿರೋಂಥ ಮಾವಿನಕಾಯಿ ಹೇಗೆ ಒಣಗಿಸ್ಕೊಂಡ್ರಿ ನೀವು ಅಂತ. ಜಸ್ಟ್ ನೋಡಿ ಇಲ್ಲಿ ಕಟ್ ಮಾಡಿ ಇಟ್ಕೋಬೇಕು ಅಷ್ಟೇ. ನೀಟಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಆಗೇ ಕಟ್ ಮಾಡ್ಕೋಬೇಕು, ಯಾಕೆಂದರೆ ಅದು ಒಣಗಿದ ನಂತರ ತುಂಬ ಸಣ್ಣ ಸಣ್ಣದಾಗಿ ಶ್ರಿಂಕ್ ಆಗಿಬಿಡುತ್ತೆ. ಹಾಗೆ ದಪ್ಪ ದಪ್ಪ ಪೀಸ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಒಂದು ವಾರನಾದರೂ ಬೇಕಾಗುತ್ತೆ ಕಂಪ್ಲೀಟಾಗಿ ಡ್ರೈ ಆಗಲಿಕ್ಕೆ. ನೀವು ಕಂಪ್ಲೀಟ್ ಡ್ರೈ ಆಗಲಿಲ್ಲ ಹಾಗೇ ಸ್ಟೋರ್ ಮಾಡಿ ಇಟ್ಕೊಂತು ಅಂದರೆ ಒಂದು ತಿಂಗಳಿಗೆಲ್ಲ ಅದು ಹಾಳಾಗೋಗುತ್ತೆ, ಬೂಸ್ಟ್ ಥರ ಬಂದು ವೈಟ್ ವೈಟ್ ಥರ ಬರುತ್ತಲ್ಲ ಮೇಲೆ, ಆ ರೀತಿ ಬಂದು ಹಾಳಾಗ್ಬಿಡುತ್ತೆ. ಸೊ ನೋಡಿ ಇಲ್ಲಿ ಸ್ವಲ್ಪ ದಪ್ಪ ದಪ್ಪ ಪೀಸಾಗಿ ಕಟ್ ಮಾಡಿ ನಾನು ಒಂದು ಅಗಲವಾಗಿರುವಂಥ ತಟ್ಟೆಗೆ ಹಾಕಿಟ್ಕೋತಾ ಇದ್ದೀನಿ. ಇದ್ರ ಮೇಲೆ ಏನು ಉಪ್ಪು ಗಿಪ್ಪು ಏನೂ ಹಾಕೋದು ಬೇಡ, ಡೈರೆಕ್ಟ್ ಆ ತಟ್ಟೆನ ತೊಗೊಂಡು ಹೋಗ್ಬಿಟ್ಟು ಒಂದು ಬಟ್ಟೆ ಮುಚ್ಚಿ ನೀಟಾಗಿ ಒಣಗಿಸ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ಹಿತೈಷ್ ಬಂದು ನಿನ್ನ ಕಿವಿಗೆ ಡ್ರಾಪ್ಸೇ ಹಾಕಿಲ್ಲ, ಮರ್ತೋಗಿದ್ಯಾ ಅಂತ ಅವನೇ ನೆನ್ಪು ಮಾಡ್ದೆ. ಯಾಕೆಂದರೆ ನೆನ್ನೆ ರಾತ್ರಿ ಇಡೀ ನನಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅವನು, ಕಿವಿ ನೋವು ಕಿವಿ ನೋವು ಅಂತ. ರಾತ್ರಿನೂ ಸಹ ಡ್ರಾಪ್ ಹಾಕಿ ಸ್ವಲ್ಪ ಸಿರಪ್ ಎಲ್ಲ ಕುಡಿಸಿ ಪೇಯ್ನ್ ಕಿಲ್ಲರ್ದು ಮಲಗಿಸಿದ್ದೆ, ಮಲ್ಕೊಂಡ. ಆನಂತರ ಸೊ ಬೆಳಗ್ಗೆನೂ ಒಂದು ಸ್ವಲ್ಪ ಅಂದರೆ ಕಡಿಮೆ ಆಗಿತ್ತು ಪೇಯ್ನು. ಕೆಮ್ಮಿದಾಗ, ಸೀನ್ದಾಗ, ತೇಗ್ದಾಗ ಎಲ್ಲ ಕಿವಿ ನೋವು ಅಂತ ಅನ್ನೋನು. ಸೊ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಕಿವಿಗೆ ಡ್ರಾಪ್ಸ್ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಡ್ರಾಪ್ಸ್ ಹಾಕಿ ಸ್ವಲ್ಪ ಹೊತ್ತು ಬಿಡ್ತಾ ಇದ್ದೀನಿ ಹಿತೈಷ್ಗೆ. ಮಕ್ಳಿಗಂತೂ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ, ಕೆಮ್ಮು, ಶೀತ, ಕಿವಿ ನೋವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಆ ಮಕ್ಳಿಗೆ ಇದ್ದೇ ಇರುತ್ತೆ.
ಇವಾಗ ಸ್ವಿಮ್ಮಿಂಗ್ ಬೇರೆ ಹೋಗ್ತಾ ಇದ್ದೀನಲ್ಲ, ನಾನು ಅಂದ್ಕೊಂಡೆ ಮೋಸ್ಟ್ಲಿ ಎಲ್ಲೋ ಕ್ಯಾಪ್ ಸ್ವಲ್ಪ ಲೂಸ್ ಆಗಿಬಿಟ್ಟು ಕಿವಿಗೆ ಸ್ವಲ್ಪ ನೀರು ಹೋಗಿ ಆ ರೀತಿ ಆಗಿರ್ಬೋದು ಅಂತ. ಸೊ ಇವತ್ತು ಸ್ವಿಮ್ಮಿಂಗ್ ಸಹ ಇನ್ನೊಂದು ತ್ರೀ ಡೇಸ್ ಸಮ್ಮರ್ ಕ್ಯಾಂಪ್ಗಲ್ವ ನಾನು ಹಾಕಿದ್ದಿದ್ದು. ಸೊ ಒನ್ ಮಂತಿಗೆ ಅಷ್ಟೇ ಅವನಿಗೆ ಇದ್ದಿದ್ದು. ಇನ್ನೊಂದು ತ್ರೀ ಡೇಸ್ ಬೇಡ ಬಿಡು, ಕಿವಿ ನೋವು ಕಂಪ್ಲೀಟಾಗಿ ವಾಸಿ ಆಗಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಸ್ದೆ. ಏಕೆಂದರೆ ಮತ್ತೆ ಮತ್ತೆ ಕಿವಿ ನೋವಿದ್ದಾಗ ನೀರಲ್ಲಿ ಆಟ ಆಡೋದು, ನೀರಲ್ಲಿ ಬೀಳೋದು, ತಲೆ ಸ್ನಾನ ಮಾಡೋದು, ಆ ರೀತಿ ಎಲ್ಲ ಮಾಡಿದಾಗ ಇನ್ನೂ ಹೆಚ್ಚಾಗುತ್ತೆ ಕಿವಿ ನೋವು. ಆ್ಯಂಡ್ ಕಿ ಯಾವುದೇ ನೋವಾದರೂ ತಡ್ಕೊಳಕ್ಕಾಗಲ್ಲ. ಇನ್ನು ಕಿವಿ ನೋವಂತೂ ಬೆಳಗ್ಗೆಯಿಂದ ಕರೆಕ್ಟಾಗಿರ್ತಾರೆ ಮಕ್ಕಳು, ರಾತ್ರಿ ಹೊತ್ತೇ ಮಲಗಿದ್ದಾಗಲೇ ನೋವು ಜಾಸ್ತಿ ಬರೋದು ಅವ್ರಿಗೆ. ಇಲ್ಲಿ ನೋಡಿ, ನಾನು ತಟ್ಟೆಗೆ ಹಾಕಿಟ್ಕೊಂಡಿದ್ನಲ್ಲ, ಅದನ್ನು ಎರಡು ಪ್ಲೇಟಿಗೆ ಹಾಕಿ ಮೇಲ್ಗಡೆ ಒಂದು ತೆಳುವಾಗಿರೋವಂಥ ಕಾಟನ್ ಬಟ್ಟೆನ ಮುಚ್ಚಿಟ್ಬಿಡಬೇಕು. ಏಕೆಂದರೆ ಅದು ತುಂಬ ಧೂಳೆಲ್ಲ ಹಾರಿದ್ರೆ ಅದು ಅಂಟ್ಕೊಬಿಡುತ್ತೆ. ಹಾಗಾಗಿ ಹನ್ನೆರಡು ಗಂಟೆ ಬಿಸಿಲಲ್ಲಿ ಕಾಲಿಡೋಕ್ಕೆ ಆಗ್ತಾ ಇರಲಿಲ್ಲ ಟೆರೆಸ್ ಮೇಲೆ, ಅಷ್ಟೂ ಬಿಸಿಲಿತ್ತು. ಹಾಗೆಯೇ ನಾನು ಮೇಲಿಂದ ಮತ್ತೆ ಕೆಳಗೆ ಮೇಲೆ ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕಸ್ಬರ್ಕೆನೂ ತೊಗೊಂಡು ಹೋಗ್ಬಿಟ್ಟಿದ್ದೆ ಜೊತೆಗೆ. ಮೇಲಿಂದ ಕಸ ಗುಡಿಸ್ಕೊಂಡು ಬರೋ ಅಷ್ಟರಲ್ಲಿ ಪ್ರದೀಪ್ ಸಹ ಫೋನ್ ಮಾಡಿದ್ರು, ಇವತ್ತು ಅಡುಗೆ ಸ್ವಲ್ಪ ಬೇಗ ಮಾಡಿರು, ಮನೆಗೆ ಬಂದು ಬೇಗ ನಾನು ಹೋಗಬೇಕು ಅಂತ. ಅರ್ಧಂಬರ್ಧ ಮೇಲ್ ಫ್ಲೋರ್ ಮಾತ್ರ ಕ್ಲೀನ್ ಮಾಡಿ ಬಂದು ನಾನು ಇಲ್ಲಿ ರೈಸಿಗೆ ಮಾತ್ರ ಇಡ್ತಾಯಿದ್ದೀನಿ. ಇವತ್ತೇನು ನಾನು ಅಡುಗೆ ಪ್ರಿಪ್ರೇಷನ್ ಪೂರ್ತಿ ಮಾಡೋ ಹಾಗಿರಲಿಲ್ಲ, ಯಾಕೆಂದರೆ ನೆನ್ನೆ ನೆನ್ನೆ ಮಾಡಿದ್ನಲ್ಲ ಬಸ್ಸಾರು, ಅದು ಮಧ್ಯಾಹ್ನಕ್ಕೆ ಮಾತ್ರ ನಾವು ತಿಂದಿದ್ದು. ಸಂಜೆ ಮೇಲೆ ನಾವು ಊರಿಗೆ ಹೋಗ್ಬಿಟ್ಟಿದ್ವಿ ಅತ್ತೆ ಮನೆಗೆ, ಅಲ್ಲೇ ರಾತ್ರಿ ಊಟನೂ ಸಹ ಮಾಡಿಕೊಂಡು ಬಂದ್ವಿ. ಹಾಗಾಗಿ ಬಸ್ಸಾರು ಪಲ್ಯ ಎಲ್ಲ ಮಿಕ್ಕಿತ್ತು. ಬೆಳಗ್ಗೆ ಅದನ್ನೆಲ್ಲ ಬಿಸಿ ಮಾಡಿ ಸಾಂಬಾರನ್ನ ಬಿಸಿ ಮಾಡಿ ಹಾಗೆ ಇಟ್ಟಿದ್ದೆ. ಪಲ್ಯ ಮಾತ್ರ ಬೇಸಿಗೆಗೆ ತುಂಬ ಹಾಳಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ ನಾನು ಪಲ್ಯನ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ತುಂಬ ಅಪರೂಪ ಫ್ರಿಜ್ನಲ್ಲಿ ಎತ್ತಿಡೋದು ಫುಡ್ ಐಟಮ್ಸು. ಈ ರೀತಿ ತುಂಬ ಜಾಸ್ತಿ ಉಳ್ಕೊಂಡು ವೇಸ್ಟ್ ಆಗುತ್ತೆ ಅನ್ನೋ ಇದರಲ್ಲಿ ಮಾತ್ರ ಇಡ್ತೀನಿ ನಾನು. ಇಲ್ಲಾಂದರೆ ಒಂದು ಒಂದು ದಿನ ಅಥವಾ ಒಂದೂವರೆ ದಿನಕ್ಕೆಲ್ಲ ನಾವು ಖಾಲಿ ಮಾಡಿಬಿಡ್ತೀವಿ ಮಾಡ್ಕೊಂಡಿರೋ ಅಂಥ ಅಡುಗೆನ. ಅನ್ನಕ್ಕೆ ಇಟ್ಬಿಟ್ಟು ಬಂದು ಇನ್ನು ಮಿಕ್ಕಿದ್ದು ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಮನೆ ಕೆಲಸ ಅಂತೂ ದಿನಪೂರ್ತಿ ಇದ್ದಿದ್ದೇನೆ, ಯಾವತ್ತೂ ಇದಕ್ಕೆ ಏನು ರಜಾ ಅಂತ ಇರೋದಿಲ್ಲ ಹೌಸ್ ವೈಫ್ಗಳಿಗೆ. ಆ್ಯಂಡ್ ನಾವು ಮನೆ ಚೆನ್ನಾಗಿ ಇಟ್ಕೊಂಡಿದ್ರೆ ತಾನೇ ನಮ್ಮ ಮನಸ್ಸು ಸಹ ಕ್ಲೀನಾಗಿರೋದು. ಹೇಳ್ತಾರೆ ಕೆಲವೊಬ್ಬರು, ನಮ್ಮ ಮನಸ್ಸು ಹೇಗಿರುತ್ತೋ ಮನೆಯೂ ಹಾಗೆ ಇರುತ್ತೆ, ಅಥವಾ ಮನೆ ಹೇಗಿರುತ್ತೋ ನಮ್ಮ ಮನಸ್ಸು ಹಾಗೆ ಇರುತ್ತೆ ಅಂತ. ನನಗಂತೂ ಮನೆ ದಿನಾ ಸಾರಿಸಿ ಗುಡಿಸ್ಲೇಬೇಕು, ಇಲ್ಲಾಂದರೆ ನನಗೆ ಆಗೋದೇ ಇಲ್ಲ. ಫಸ್ಟೆಲ್ಲ ಈ ಮನೆಗೆ ಬಂದು ಹೊಸದ್ರಲ್ಲಿ ತುಂಬ ದೊಡ್ಡ ಮನೆ ನಂಗೆ ಮೇಂಟೈನ್ ಮಾಡೋಕೆ ಆಗ್ತಾ ಇರಲಿಲ್ಲ ಅಂತ ಒಬ್ಬರು ಹೌಸ್ ಹೆಲ್ಪರ್ನ ಇಟ್ಕೊಂಡಿದ್ದೆ. ಬಟ್ ಆ ಹೌಸ್ ಹೆಲ್ಪರ್ ಮನೆ ಕ್ಲೀನ್ ಮಾಡೋ ಪರಿ ನೋಡಿ ನನಗೆ ಯಪ್ಪ, ಇದನ್ನೇ ನಾನು ಕಂಪ್ಲೀಟಾಗಿ ಇವ್ರನ್ನೇ ಇಟ್ಕೊಂಡ್ರೆ ನನ್ನ ಮನೆ ಪೂರ್ತಿ ಗಲೀಜಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅವರನ್ನು ಅರ್ಧಕ್ಕೇ ಕೆಲಸ ಬಿಡಿಸಿ ನಾನು ಇವಾಗ ಎಲ್ಲನೂ ನಾನೇ ಎಲ್ಲ ಕೆಲಸನೂ ನಾನೇ ಮಾಡ್ಕೋತೀನಿ. ಪೂರ್ತಿ ಮೇಲಿಂದ ಕೆಳಗಡೆ ಮಾಡಬೇಕು, ಮನೆ ಕಸ ಗುಡಿಸಿ ಸಾರಿಸ್ಬೇಕು ಅಂದರೆ ನನಗೆ ಒನ್ ಆ್ಯಂಡ್ ಹಾಫ್ ಅವರ್ ಹಿಡಿಯುತ್ತೆ ಕಂಪ್ಲೀಟಾಗಿ. ಸೊ ಆ ಒನ್ ಆ್ಯಂಡ್ ಹಾಫ್ ಅವರ್ನಲ್ಲಿ ನಾನು half an hour half an hour break ತೊಗೊಂಡು ಒಂದು ಫೈವ್ ಫೈವ್ ಮಿನಿಟ್ಸು ಈ ರೀತಿ ಕೆಲಸಗಳನ್ನ ನಾನು ಮಾಡ್ಕೋತೀನಿ ನಾನು. ಏಕೆಂದರೆ ಕಂಪ್ಲೀಟಾಗಿ ಒಂದೂವರೆ ಗಂಟೆನೂ ಪೂರ್ತಿ ಮಾಡಿದ್ರೆ ಇನ್ನು ಮಿಕ್ಕಿದ ಕೆಲಸ ಮನೇಲಿ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಾದಂಗೆ ಆಗ್ತಾ ಇರುತ್ತೆ. ಒಂದು ಫೈವ್ ಟೆನ್ ಮಿನಿಟ್ಸ್ ಮಧ್ಯ ಮಧ್ಯ ಬ್ರೇಕ್ ತೊಗೊಂಡು ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡ್ರೆ ಆ್ಯಂಡ್ ನಾವು ಮನೆ ಕೆಲಸ ಮಾಡಿದ್ವಿ ಅಂತಲೂ ಅನಿಸಲ್ಲ. ನಮಗಿಷ್ಟ ಬಂದಿರೋ ಕೆಲಸ ನಾವು ಯಾವತ್ತೂ ಏನು ಕಷ್ಟ ಅಂತ ಅನಿಸಲ್ಲ ಅಲ್ವಾ. ಹಾಗಾಗಿ ಬಾಲ್ಕನಿ ಎಲ್ಲನೂ ನಾನು ಡೈಲಿ ಮನೇಲಿ ಹಾಲಲ್ಲಿ ಇರೋ ಬಾಲ್ಕನೀಸ್ ಮಾತ್ರ ನಾನು ಡೈಲಿ ಸಾರಿಸಿ ಗುಡಿಸ್ಬಿಡ್ತೀನಿ. ಏಕೆಂದರೆ ಅದು ಸದಾ ಓಪನ್ ಇರುತ್ತೆ. ಓಪನ್ ಇದ್ದು ಅಲ್ಲಿ ಧೂಳಿದ್ರೆ ಮತ್ತೆ ಮನೆಯೊಳಗೆಲ್ಲ ಧೂಳು ಬರುತ್ತೆ. ಹಾಗಾಗಿ ಇಷ್ಟೆಲ್ಲ ಕೆಲಸ ಆದ ನಂತರ ಸೆಲ್ಫ್ ಪ್ಯಾಂಪರಿಂಗಿಗೆ ಸ್ವಲ್ಪ ಟೈಮ್ ಕೊಡಲೇಬೇಕಲ್ವ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇನ್ನೇನು ಕಾಳು ಬಿಸಿ ಮಾಡೋಣ ಮಿಕ್ಕೊಂಡಿದ್ಯಲ್ಲ ಅಂತ ಹೇಳಿಬಿಟ್ಟು ಬಂದೆ ಮ ಇಲ್ಲಿ ಅಡುಗೆ ಮನೆಗೆ. ಮತ್ತೆ ಕಾಳಿನ ಪಲ್ಯಕ್ಕೆ ನಾವು ಕಾಯಿ ತುರಿ ಎಲ್ಲ ಹೆಚ್ಚಿಗೆ ಹಾಕಿ ಮಾಡಿರ್ತೀವಲ್ವ, ಬಿಸಿಲಲ್ಲಿ ಹಾಗೇ ಹೊರಗಡೆ ಇಟ್ಬಿಟ್ರೆ ಬೇಗನೆ ಹಾಳಾದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಮಾತ್ರ ನಾನೊಂದು ಬಾಕ್ಸಿಗೆ ಹಾಕಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಇವಾಗ ಹಾಗೆ ಬಿಸಿ ಮಾಡಿದ್ರೆ ತಳ ಹತ್ತುತ್ತೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ಈ ಕಾಳಿನ ಪಲ್ಯಕ್ಕೆ ಮಾತ್ರ ಈ ರೀತಿ ಬಿಸಿಗೆ ಇಟ್ಬಿಟ್ಟು ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನು ಹಾಕಿ ಆ ನೀರು ಕಂಪ್ಲೀಟ್ ಇಂಗೋವರೆಗೆ ಒಂದು ಪ್ಲೇಟ್ನ ಮುಚ್ಚಿಟ್ಬಿಟ್ರೆ ಫ್ರೆಶ್ಶಾಗಿ ಮಾಡಿರೋ ಪಲ್ಯದ ಥರನೇ ಬರುತ್ತೆ ಕಾಳು ಪಲ್ಯದ ರುಚಿ. ಸೊ ಕೆಲವೊಬ್ಬರು ಬೈಕೋತಾರೆ, ಏನಿದು ಹಿಂದಿನ ದಿನ ಮಿಕ್ಕಿರೋ ಅಡುಗೆ ಎಲ್ಲ ತಿಂತಾರೆ ಅಂತ. ಇದು ನಮ್ಮ ಮನೆಯಲ್ಲಿ ಸ್ವಲ್ಪ ಕಾಮನ್, ಏಕೆಂದರೆ ಫುಡ್ ವೇಸ್ಟ್ ಯಾವತ್ತೂ ಮಾಡಬಾರ್ದು. ಈ ಹಿಂದೆ ನಾನು ಸ್ವಲ್ಪ ಜಾಸ್ತಿನೇ ಅಡುಗೆ ಎಲ್ಲ ವೇಸ್ಟ್ ಮಾಡ್ತಾಯಿದ್ದೆ, ಕಲ್ಗಚ್ಚಿಗೆ ಹಾಕೋದು, ಏನು ಹಸು ತಿನ್ಕೊಳ್ಳುತ್ತಲ್ಲ ಬಿಡು ಅಂತ. ಆದರೆ ನಮ್ಮಮ್ಮ ಸ್ವಲ್ಪ ಬೈತಾಯಿದ್ರು, ಇಷ್ಟೊಂದು ಏನಕ್ಕೆ ವೇಸ್ಟ್ ಮಾಡ್ತೀಯ ನೀನು, ನಿಮ್ಮನೆ ಹಸುನ ತಿನ್ನುತ್ತೆ ಹಾಲು ಕೊಡುತ್ತೆ ಅಂತ ಅನ್ನೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋ ಅಂತ ಅಂದ್ಬಿಟ್ಟು. ಸೊ ಆವಾಗಲಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ. ಆ್ಯಂಡ್ ಮಿಕ್ಕಿದ್ರೂ ಸಹ ನಾನು ಅದನ್ನು ವೇಸ್ಟ್ ಮಾಡಲ್ಲ, ಬಿಸಿ ಮಾಡಿಕೊಂಡು ಹಿಂದಿನ ದಿನ ನೆಕ್ಸ್ಟ್ ಡೇ ನಾವು ಮತ್ತೆ ತಿಂತೀವಿ. ನೋಡಿ ಇಲ್ಲಿ ಕಾಳು ಪಲ್ಯಕ್ಕೆ ನೀರು ಹಾಕಿಟ್ಟಿದ್ನಲ್ಲ, ಸೊ ಫ್ರೆಶ್ಶಾಗಿ ಕಾಳು ಪಲ್ಯ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಬಿಸಿ ಬಿಸಿಯಾಗಿ ರೆಡಿಯಾಗೋಗಿದೆ. ಎಲ್ಲೂ ಸಹ ತಳ ಹತ್ತಿರೋದಿಲ್ಲ. ಇದೊಂದು ಟಿಪ್, ಏನಾದರೂ ಕಾಳು ಪಲ್ಯಗಳನ್ನ ನೀವು ಬಿಸಿ ಮಾಡಬೇಕು ಅಂತ ಅಂದರೆ ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಬಿಸಿ ಮಾಡಿ ಚೆನ್ನಾಗಿ ಬಿಸಿ ಆಗುತ್ತೆ. ಹಾಗೆಯೇ ಬೆಳಗ್ಗೆ ತಿಂಡಿ ತಿಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ಲ, ನಾನು ಹನ್ನೊಂದುವರೆ ಮೇಲೆ, ಮಧ್ಯಾಹ್ನ ಏನು ಊಟ ಮಾಡೋ ಅಷ್ಟು ಹೊಟ್ಟೆ ಹಸಿತಾ ಇರಲಿಲ್ಲ ನನಗೆ. ಸೊ ಹಾಗಾಗಿ ಸ್ವಲ್ಪ ಫ್ರೂಟ್ಸು ಮತ್ತು ಒಂದು ಕಪ್ಪಲ್ಲಿ ಕಾಳು ಪಲ್ಯನ ಬಿಸಿ ಮಾಡಿದ್ನಲ್ಲ ಅದನ್ನು ನಾನು ತಿಂತಾಯಿದ್ದೀನಿ. ಎರಡು ಮುಕ್ಕಾಲಾಗಿದೆ ಟೈಮ್, ನೀವಲ್ಲಿ ನೋಡ್ಬೋದು. ಎರಡು ಮುಕ್ಕಾಲಿಗೆ ನಾನು ಬರೀ ಫ್ರೂಟ್ಸ್ನ ತಿಂತಾಯಿದ್ದೀನಿ. ಹಿತೈಷ್ ಹಾಗೆ ಪ್ರದೀಪ್ಗೆ ಮಾತ್ರ ರೈಸ್ನ ಮಾಡಿದ್ದೆ ಇವತ್ತು. ಆ್ಯಂಡ್ ಅವರು ಹಿತೈಷನು ಸ್ವಲ್ಪ ಲೇಟಾಗೇನೆ ಅಲ್ವಾ ತಿಂಡಿ ತಿಂದಿದ್ದು, ಅವನುವೆ ಮೂರು ಗಂಟೆ ಆಗಲಿ ಮೂರು ಕಾಲಾಗಲಿ ಅಂತ ಅಂತ ಇದ್ದ. ನಾನು ಅಷ್ಟೆಲ್ಲ ಕೆಲಸ ಮಾಡಿದ್ದೀನಪ್ಪ, ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ತಿನ್ಕೋತೀನಿ, ನೀನು ಮಧ್ಯ ಮಧ್ಯ ತಿನ್ಬೇಕಾದ್ರೆ ನಂಗೆ ಡಿಸ್ಟರ್ಬ್ ಮಾಡಬೇಡ, ಊಟ ಹಾಕ್ಕೊಡು ಅಂತ ಅಂತ ಹೇಳಿ ಕೂರಿಸಿದ್ದೆ ಹಿತೈಷ್ನ.
ಹಾಗೆಯೇ ಪ್ರದೀಪ್ ಆಫೀಸಿಂದ ಬರ್ತಾ ಒಂದು ಸ್ವಲ್ಪ ಫೋಟೋಸ್ನ ಆರ್ಡರ್ ಕೊಟ್ಟಿದ್ದರು ಆನ್ಲೈನಲ್ಲಿ. ಅದನ್ನು ಇಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ಫಸ್ಟ್ ಹೇಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಒಂದೇ ಒಂದು ಫೋಟೋನ ನಂದನ್ನು ಆರ್ಡರ್ ಕೊಟ್ಟಿದ್ವಿ ನಾವು, ಈ ರೀತಿ ಗ್ಲಾಸ್ ಫ್ರೇಮ್ದು. ಅದು ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ನೋಡಿಬಿಟ್ಟು ಹಿತೈಷ್ ನನಗೂ ಮಾಡಿಸು ನನಗೂ ಮಾಡಿಸು ಅಂತ ಹೇಳ್ತಾ ಇದ್ದ. ಸೊ ನಮ್ಮಿಬ್ರದ್ದು, ನಂದು ಪ್ರದೀಪ್ದು ಒಂದು ಫೋಟೋ, ಹಾಗೆಯೇ ಹಿತೈಷ್ದು ಒಂದು ಫೋಟೋನ ಆರ್ಡರ್ ಕೊಟ್ಟಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಗ್ಲಾಸ್ ಫಿನಿಶಿಂಗ್ದು. ತುಂಬ ಏನು ಕಡಿಮೆ ದುಡ್ಡು ಅಂತ ಅನ್ನಿಸ್ಬೋದು. ಜೊತೆಗೆ ಒಂದು ಪುಟಾಣಿ ಈ ರೀತಿ ಕೀ ಬಂಚ್ನು ಸಹ ಅದೇ ಫೋಟೋದು ಕೊಡ್ತಾರೆ. ಅದಂತೂ ತುಂಬ ಕ್ಯೂಟಾಗಿರುತ್ತೆ ನೋಡಲಿಕ್ಕೆ. ಎರಡೂ ಫೋಟೋನೂ ಅಷ್ಟೇ ತುಂಬ ಚೆನ್ನಾಗಿ ಒಂಥರ ಗ್ರ್ಯಾಂಡ್ ಲುಕ್ಕಾಗಿ ಬಂದಿದೆ. ಸೊ ಸೇಮ್ ನಮಗೆ ಫೋಟೋ ಫ್ರೇಮ್ನಲ್ಲಿ ಇದೇ ಥರ ಮಾಡಿಕೊಡ್ತೀರಾ ಅಂತ ಇಲ್ಲೂ ನಾವು ಲೋಕಲ್ ಶಾಪ್ಸಲ್ಲಿ ಕೇಳಿದ್ವಿ. ತುಂಬ ಕಾಸ್ಟ್ ಜಾಸ್ತಿ ಹೇಳಿದ್ರು ಅವರು. ಸೊ ಇಷ್ಟೊಂದು ಕಾಸ್ಟ್ ಕೊಟ್ಟು ಇಲ್ಲಿ ಏನಕ್ಕೆ ಮಾಡಿಸೋದು ಅಂತ ಆನ್ಲೈನಲ್ಲೇ ಮಾಡಿಸಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ನೀವು ಅದು ಸರ್ಚ್ ಮಾಡಿದ್ರೆ ಅಲ್ಲಿ ನಿಮಗೆ ಯಾವ ಸೈಜಿಗೆ ಬೇಕು, ಯಾವ ಶೇಪಿಗೆ ಬೇಕು ಅಂತೆಲ್ಲ ಹೇಳಿ ನೀವು ಮಾಡಿಸ್ಕೋಬೋದು ಈ ರೀತಿ ಫೋಟೋ ಫ್ರೇಮ್ಸ್ನ. ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಹೇಗನ್ನಿಸ್ತು ಈ ವಿಡಿಯೋನ ಕಮೆಂಟ್ ಮಾಡಿ ತಿಳಿಸಿ. Take care.